ಆಸ್ತಿ ವಿಷಯಕ್ಕಾಗಿ ನಡೆದ ಜಗಳದಲ್ಲಿ ಓರ್ವ ವ್ಯಕ್ತಿ ಕೊಲೆಯಾದ ಘಟನೆ ಕಮಲನಗರ್ ತಾಲೂಕಿನ ಡೋಣಗಾವ ಎಂ ಗ್ರಾಮದಲ್ಲಿ ಜರುಗಿದೆ. ಅಶೋಕ್ ಜಾಧವ 70 ವರ್ಷ ಕೊಲೆಯಾದ ವ್ಯಕ್ತಿಯಾಗಿದ್ದಾನೆ. ಜಗಳ ಬಿಡಿಸಲು ಹೋದ ಈತನ ಪುತ್ರ ಗೋಪಾಲ ಅಶೋಕ್ ಜಾಧವ ಎನ್ನುವಾತನಿಗೆ ಗಂಭೀರ ಗಾಯವಾಗಿದ್ದು, ಬೀದರ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಈ ಕುರಿತು ಪ್ರಮುಖ ಆರೋಪಿ ರಮೇಶ್ ಜಾಧವ ಸೇರಿದಂತೆ ಐದು ಜನರ ವಿರುದ್ಧ ಕಮಲನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರೆದಿದೆ. ಎಸ್ಪಿ ಪ್ರದೀಪ್ ಗುಂಟಿ, ಡಿವೈಎಸ್ಪಿ ಶಿವಾನಂದ ಪವಾಡಶೆಟ್ಟಿ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ತನಿಖೆ ಮುಂದುವರೆಸಿದ್ದಾರೆ. ಸುಪ್ರಭಾತ ನ್ಯೂಸ್, ಕಮಲನಗರ್.
ರಾತ್ರಿ 7 ಬಜೆ ನಮ್ಮ ಕಾಕ ಅವ್ರ ಯಾರ ಮಗ ಆಗಿ ಪಿತಾಜಿಗೆ ಖರ್ಚು ಮಾಡೋದು ನಂಗೆ ಕೈಗೆ ಹಾಕ್ತದೆ ಕೊಡಿ ಅವ್ರ ಸೈಲ್ ಹೊಡೆದವು. ಇನ್ನು ಅದು ಕಾರಣ ಏನದಂದ್ರೆ, ಹೊಲ ಅಪ್ಪಂದು ಹೊಲ ಯಾರು ಸತ್ತನಲ್ಲ ಅವ್ರದ್ದು ಅವನ ಹೆಸ್ರ ಮೇಲೆ ಮಾಡಿಕೊಟ್ಟನು. ಅವ್ರ ಸಲುವಾಗಿ ಹೊಡೆದವು ನಮ್ಮ ಕಾಕ ಪಾಟೀಲ್, ರಮೇಶ್ ನಾಗರಾವ್ ಪಾಟೀಲ್. ಅದು ಜಗಳ ಅಂದ್ರೆ 30, 35 ವರ್ಷ ಐತಿ ಅದು. ಹಾಂ, ಹೊಡೆದಾರ ಕುರಾಡಿ ಅವ್ರ ಸೈಲ್ ಹೊಡೆದಾರ. ರಮೇಶ್ ಪಾಟೀಲ್ ಅವಂದು ಎರಡು ಮಗ ಆಗ ಹೊಡೆದ. ಮಗ ಇದ್ದ, ಅಶೋಕ್ ಪಾಟೀಲ್ ಮಗ. ಹಾಂ, ಕೊಟ್ಟಿದೆ. ನನ್ನ ಮುಂದೆ ಆಗಿಂದ್ರ ಎಲ್ಲ. ಹಾಂ, ಬಿಡ್ಸಕ್ಕೆ ಹೋಗಿದ್ದೆವು, ನಂಗೆ ಹೊಡೆದ. ಬಿಡ್ಸಕ್ಕೆ ಹೋದ್ರು ಕುರಾಡಿಲಿ ಹೊಡೆದವು ಮನೆಗೆ.
ಕಿಚನ್ದಾಗ ಇದ್ದಿರ್ನ್ಯಾಗ ಅವ್ರು ಬಂದದು ಅವ್ರು ಕುರಾಡಿಲಿ ಹೊಡೆದ.
ಕುರಾಡಿಲಿ ಹೊಡೆದವು.
ಅವ್ರ ಮಗ ದೋನ್.
ಇಬ್ಬರ ಮಗ ಅವ.
ಅವ.
ಹೊಲ ಸಲ.
ಹೊಲೆ ಸಲ ಅವ್ರೇ.
ಯಾರು?
ರಮೇಶ್ ದಾದ.
ನಮ್ದು ವಡಿಲ್ ತಮ್ ಕುರಾಡಿಲ್ ಕುರಾಡಿ ನತ್ತಿನಾಗ ಹೊಡೆದ. ಮನ್ಯಾಗೆ ಡೇಟ್ ಅದ ಕಿಚನ್ ಎಲ್ಲ ಕೊಟ್ಟಿದ್ದೆವು. धोका ಅದ ಅಂತ पहिल्या दिवशी बी कंप्लेंट दिलेली आहे.
Ilkal Sari centre, Bhalki. Ilkal ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. Ilkal Sari Centre, near Gandhi Chowk, behind Flower Market, Bhalki. Call 7975776694.